ನೌಕರರ ವೇದಿಕೆಯ ರಾಜ್ಯ ಸಂಸ್ಥಾಪಕ ಸಂಚಾಲಕನಾದ ನಾನು ಹುಬ್ಬಳ್ಳಿಯಿಂದ ಅಶೋಕ್ ಎಂ ಸಜ್ಜನ್. ಈ ಮೂಲಕ ನಮ್ಮ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಸಂಸ್ಥಾಪಕ ರಾಜ್ಯ ಮಹಾಪ್ರಧಾನ ಸಂಚಾಲಕರಾದ ಸನ್ಮಾನ್ಯ ಶ್ರೀ MPM ಷಣ್ಮುಖಯ್ಯನವರು ಹಾಗೂ ಶ್ರೀಯುತ SG ಬಿಸೇರೊಟ್ಟಿಯವರು, ಶ್ರೀಯುತ ಗುರು ತಿಗಡಿಯವರು, ಶ್ರೀಯುತ SG ಬಿಸೇರೊಟ್ಟಿಯವರು ಮುಂತಾದವರ ರಾಜ್ಯ ಸಂಚಾಲಕರೊಡಗೂಡಿ ಹಾಗೂ ಸರ್ವ ಜಿಲ್ಲೆಗಳ ಸರ್ವ ಹಂತಗಳ ಮತ್ತು ನಮ್ಮ ಪ್ರಧಾನ ಮುಖ್ಯ ಸಂಚಾಲಕರುಗಳ ಮುಖಾಂತರ ನಾನು ಇವತ್ತು ನಮ್ಮ ಕರ್ನಾಟಕ ರಾಜ್ಯದಾದ್ಯಂತ ಇರುವ 1/7/2024, 1/7/2022ರಿಂದ 31/7/2024ರ ಅವಧಿಯಲ್ಲಿ ನಿವೃತ್ತರಾಗಿರ್ತಕ್ಕಂಥ ಅಧಿಕಾರಿ ವೃಂದದವರು, ಅಧಿಕಾರೇತರ ವೃಂದದವರು, ಬೋಧಕ ವೃಂದದವರು, ಬೋಧಕೇತರ ವೃಂದದವರು, ಎಲ್ಲ ಇಲಾಖೆಯ ನಿವೃತ್ತ ನೌಕರರ ಒಂದು ಸಭೆಗಳನ್ನ ಮತ್ತು ಮನವಿ ಅರ್ಪಣಾ ಕಾರ್ಯಕ್ರಮಗಳನ್ನ ಎಲ್ಲಾ ಹಂತದಲ್ಲಿ ನಾವುಗಳು ಪೂರೈಸಿದ್ದೇವೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಗಳನ್ನ ಅರ್ಪಿಸಿದ್ದೇವೆ. ಈಗ ನಾವು ಮುಂದುವರೆದು ದಿನಾಂಕ 18ರಂದು ನಾವು ಬೆಂಗಳೂರಿನಲ್ಲಿ ಬೆಂಗಳೂರು ಚಲೋ ರಾಜ್ಯ ಮಟ್ಟದ ಬೃಹತ್ ಪ್ರತಿಭಟನಾ ಸಮಾವೇಶವನ್ನ ಬೆಂಗಳೂರಿನ ಒಂದು ಹೋರಾಟದ ತಾಣವಾಗಿರ್ತಕ್ಕಂಥ ಫ್ರೀಡಂ ಪಾರ್ಕ್ನಲ್ಲಿ ಮುಂಜಾನೆ 9:30ಕ್ಕೆ ನಾವು ಸಮಾವೇಶಗೊಳ್ಳುತ್ತಿದ್ದೇವೆ. ರಾಜ್ಯದ 34 ಶೈಕ್ಷಣಿಕ ಜಿಲ್ಲೆಗಳಿಂದ ತಾವುಗಳು ನೂರಾರು ಸಂಖ್ಯೆಯಲ್ಲಿ ಸೇರಿ ಕನಿಷ್ಠ 10,000 ಜನ ಸೇರುವ ಒಂದು ಗುರಿಯನ್ನ ನಾವು ಹೊಂದಿರುತ್ತೇವೆ. ಆದ್ದರಿಂದ ಆ ದಿನ ತಾವುಗಳು ವಿವಿಧ ಮೂಲಗಳ ಮೂಲಕ, ವಿವಿಧ ಪ್ರಯಾಣದ ಒಂದು ವ್ಯವಸ್ಥೆಯ ಮೂಲಕ ತಾವುಗಳು ಜಿಲ್ಲಾ ರಾಜ್ಯ ಸಂಚಾಲಕರ ಒಂದು ನೇತೃತ್ವದಲ್ಲಿ ಆಗಮಿಸಿ ಒಂದು ರಾಜ್ಯ ಮಟ್ಟದ ನಮ್ಮ ನಡೀತಕ್ಕಂಥ ನಮ್ಮ 7ನೇ ವೇತನ ಆಯೋಗದಲ್ಲಿ ಈ ಅವಧಿಯ 25 ತಿಂಗಳ ನಿವೃತ್ತರಿಗೆ ಆಗಿರ್ತಕ್ಕಂತಹ ಆರ್ಥಿಕ ಸೌಲಭ್ಯದಲ್ಲಿ ಆಗಿರುವ ಅನ್ಯಾಯವನ್ನ ಸರಿಪಡಿಸಿಕೊಡುವಂತೆ ಘನ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಕ್ಕೊತ್ತಾಯ ಮಾಡುವ ರಾಜ್ಯ ಮಟ್ಟದ ಬೃಹತ್ ಪ್ರತಿಭಟನಾ ಸಮಾವೇಶಕ್ಕೆ ತಾವುಗಳು ಶಕ್ತಿಯನ್ನ ತುಂಬಬೇಕು, ಸರ್ಕಾರಕ್ಕೆ ಒಂದು ಧ್ವನಿ ಆಗ್ಬೇಕು, ಕರ್ನಾಟಕ ನಿವೃತ್ತ ನೌಕರರಿಗೆ ಒಂದು ಧ್ವನಿ ಆಗ್ಬೇಕು ಅಂತ ಹೇಳಿ ನಾವು ನಿಮಗೆ ಈ ಮೂಲಕ ಕರೆಯನ್ನ ಕೊಡುತ್ತಿದ್ದೇವೆ. ತಾವುಗಳು ಬರುವಂತಹ ಸಂದರ್ಭದಲ್ಲಿ, ಅಲ್ಲಿಗೆ ಆಗಮಿಸಿದ ಸಂದರ್ಭದಲ್ಲಿ, ತಮಗೆ ಪ್ರಯಾಣದ ಸಂದರ್ಭದಲ್ಲಿ ಆಗಲಿ ಅಥವಾ ಅಲ್ಲಿ ಆಗಲಿ, ನಾವುಗಳು ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಅಡಿಯಲ್ಲಿ ಕುಡಿಯುವ ನೀರು, ಉಪಹಾರ, ಊಟ ಇವುಗಳ ವ್ಯವಸ್ಥೆಯನ್ನ ನಿಮ್ಮ ನಿಮ್ಮ ಸ್ವಂತ ಖರ್ಚಿನಲ್ಲಿಯೇ ಮಾಡಿಕೊಳ್ಳಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಅದೇ ರೀತಿ ಪ್ರಯಾಣದ ವೆಚ್ಚ, ಇತರ ವೆಚ್ಚಗಳನ್ನು ಕೂಡ ನಿಮ್ಮ ನಿಮ್ಮ ಒಂದು ವೈಯಕ್ತಿಕ ಖರ್ಚಿನಲ್ಲಿಯೇ ಮಾಡಿಕೊಳ್ಳಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ.